ಹೆಲೋ, ನಮಸ್ಕಾರ, welcome back to my YouTube channel. ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಜಸ್ಟ್ ಇನ್ನು ಅಪ್ಡೇಟ್ ಬರ್ತಾ ಇರೋದು ಜಸ್ಪ್ರೀತ್ ಬುಮ್ರಾ ಅವರ ಬಗ್ಗೆ. ಜಸ್ಪ್ರೀತ್ ಬುಮ್ರಾ ಅವರು ನ್ಯೂಜಿಲೆಂಡ್ಗೆ ಟ್ರಾವೆಲ್ ಮಾಡ್ತಾರಂತೆ. ಏನಕ್ಕಂದ್ರೆ ಅವ್ರು ಇನ್ನ ಏನು ಬ್ಯಾಕ್ ಸ್ಪೇಸಮ್ ಇಂದ ಇನ್ನ ರಿಕವರಿ ಆಗಿಲ್ವೋ, ಅದಕ್ಕೋಸ್ಕರ ಅವ್ರನ್ನ ನಮ್ಮ BCCI medical team ಅವರು ಅವ್ರನ್ನ ನ್ಯೂಜಿಲೆಂಡ್ಗೆ ಕಳ್ಸೋಕೆ ಪ್ಲಾನಿಂಗ್ ನ ಮಾಡ್ತಾ ಇದ್ದಾರೆ. ಅಲ್ಲಿನ ಡಾಕ್ಟರ್ಸ್ಗಳು ಏನು ರಿಪೋರ್ಟ್ ಕೊಡ್ತಾರೋ ಜಸ್ಪ್ರೀತ್ ಬುಮ್ರಾ ಅವರ ಬಗ್ಗೆ, ಅದಾದ ನಂತರ ಅವರು ಚಾಂಪಿಯನ್ ಟ್ರೋಫಿನ ಆಡ್ತಾರೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಯಾವುದೇ ರೀತಿ ಗೊತ್ತಾಗಲ್ಲ. ಅದು ಇವಾಗ ಬರ್ತಿರೋಂಥ ರಿಪೋರ್ಟ್ ನ ಪ್ರಕಾರ ಜಸ್ಪ್ರೀತ್ ಬುಮ್ರಾ ಅವರು ನ್ಯೂಜಿಲೆಂಡ್ಗೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ನೋಡ್ಬೇಕು, ಇವರು ನಮ್ಮ ಇಂಡಿಯಾಗೆ ಮೇನ್ ಬಾಲರು. ಇವ್ರೇನಾದ್ರೂ ನಮ್ಮ ಚಾಂಪಿಯನ್ ಟ್ರೋಫಿಗೆ ಅನ್ಅವೈಲಬಲ್ ಆದ್ರೆ ನಮ್ಮ ಇಂಡಿಯನ್ ಬಾಲಿಂಗ್ ಅಟ್ಯಾಕ್ ಅಲ್ಲಿ ಒಂದು ಸ್ವಲ್ಪ ಮೈನಸ್ ಹೊಡೆದಂಗೆ ಕಾಣಿಸೋದು. ಏನಕ್ಕಂದ್ರೆ ಇವಾಗ ಮಹಮ್ಮದ್ ಶಮಿ ಅವರು ಇಂಜುರಿಯಿಂದ ರಿಕವರಿ ಆಗಿ ಚಾಂಪಿಯನ್ ಟ್ರೋಫಿಗೆ ಬಂದ್ರೆ, ಇನ್ನೊಬ್ಬ ಮೇನ್ ಇಂಡಿಯನ್ ಬಾಲರು ಅನ್ಅವೈಲಬಲ್ ಆಗೋದ್ರೆ ನಮ್ಮ ಬಾಲಿಂಗ್ ಅಟ್ಯಾಕ್ ಅಲ್ಲಿ ಅಷ್ಟೊಂದು ರಿದಮ್ ಅಲ್ಲಂತೂ ಕಾಣಿಸಲ್ಲ. ಅದಕ್ಕೋಸ್ಕರನೇ ಜಸ್ಪ್ರೀತ್ ಬುಮ್ರಾ ಅವರು ಚಾಂಪಿಯನ್ ಟ್ರೋಫಿಗೆ ಅವೈಲೇಬಲ್ ಆದ್ರೆ ಪಕ್ಕ ಬೆಂಕಿಯಾಗಿರುತ್ತೆ. ಅದಕ್ಕೋಸ್ಕರ ಇವರು ಬೇಗ ರಿಕವರಿ ಆಗ್ಲಿ. ಹಾಗೆ ಇವರು ನ್ಯೂಜಿಲೆಂಡ್ಗೆ ಹೋಗಿ ಅಲ್ಲಿನ ಡಾಕ್ಟರ್ಸ್ಗಳು ಏನು ಫೀಡ್ಬ್ಯಾಕ್ ಕೊಡ್ತಾರೋ ಅದ್ರ ಮೇಲೆ ಬೂಮ್ರಾ ಅವರ ಚಾಂಪಿಯನ್ ಟ್ರೋಫಿನೂ ಸಹ ನಿರ್ಧಾರ ಆಗುತ್ತೆ. ಅದಾದ ನಂತರ ಅವರು NCA ಬಂದು NCA report ಮಾಡಿ, ಆಮೇಲೆ BCCIಗೆ ಅವ್ರು ರಿಪೋರ್ಟ್ ಮಾಡಿ, ಅಲ್ಲಿಂದ ಬರಗಂಟೆ ಚಾಂಪಿಯನ್ ಟ್ರೋಫಿ ಇನ್ನು 20 ಡೇಸ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಇವರು ಬೇಗ ರಿಕವರಿ ಆಗಬೇಕು. ಅದಕ್ಕೋಸ್ಕರ BCCI ಈ ನಿರ್ಧಾರ ತಗೊಂಡಿರೋದು. ನ್ಯೂಜಿಲೆಂಡ್ ಡಾಕ್ಟರ್ಸ್ ನ ಕಂಡಕ್ಟ್ ಮಾಡ್ತಾ ಇದ್ದಾರೆ ಬೂಮ್ರಾ ಅವರ ಟ್ರೀಟ್ಮೆಂಟ್ಗೋಸ್ಕರ. ನೋಡೋಣ ಏನ್ ನ್ಯೂಸ್ ಬರುತ್ತೆ ಅಂತ. ಬರಂಗಿದ್ರೆ ನ್ಯೂಸ್ಗಳು ಒಳ್ಳೆ ನ್ಯೂಸ್ ಬರ್ಲಿ, ಕಾದ್ ನೋಡೋಣ. ಹಾಗೆ ಜಸ್ಟ್ ಇನ್ನು ಇನ್ನೊಂದು ಅಪ್ಡೇಟ್ ಬರ್ತಾ ಇರೋದು ನಮ್ಮ ICC champion trophy related. ಇಂಡಿಯಾಗೆ ಒಂದು ವಾರ್ಮ್ ಅಪ್ ಮ್ಯಾಚ್ ಆಗುತ್ತೆ ಅಂತ ಗೊತ್ತಿತ್ತು, ಆದ್ರೆ ಯಾವ ಟೀಮ್ ಮೇಲೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಅದು ಇವಾಗ ಜಸ್ಟ್ ಇನ್ನು ಅಪ್ಡೇಟ್ ಬರ್ತಾ ಇರೋದು ಬಾಂಗ್ಲಾದೇಶದ ಮೇಲೆ ಒಂದು ವಾರ್ಮ್ ಅಪ್ ಮ್ಯಾಚ್ ನಡೆಯುತ್ತೆ. ಆದ್ರೆ ಯಾವ ಡೇಟ್ ಅಲ್ಲಿ ನಡೆಯುತ್ತೆ ಅಂತ ಇನ್ನ ನಮ್ಗೆ ಸ್ಪೆಸಿಫೈ ಮಾಡಿಲ್ಲ. ನೋಡೋಣ ಯಾವತ್ತು ಬಾಂಗ್ಲಾದೇಶದ ಮೇಲೆ ಮ್ಯಾಚ್ ನಡೆಯುತ್ತೆ ಅಂತ. ಹಾಗೆ ಇನ್ನೊಂದು ಅಪ್ಡೇಟ್ ಬರ್ತಾ ಇರೋದು ರಿಂಕು ಸಿಂಗ್ ಮತ್ತೆ ನಿತೀಶ್ ಕುಮಾರ್ ರೆಡ್ಡಿ. ಇದು ಓಲ್ಡ್ ವಿಡಿಯೋದಲ್ಲೇ ಹೇಳ್ಬೇಕಾಗಿತ್ತು. ಹಾಗೆ ರಿಂಕು ಸಿಂಗ್ ಅವರು ಎರಡನೇ T20 match ಆಡಿರ್ಲಿ, ಹಾಗೆ ನೆಕ್ಸ್ಟ್ ನಡೆಯುವಂತ ಮೂರನೇ T20 match ಸಹ ಆಡಲ್ಲ. ಇದು ಅಫಿಷಿಯಲ್ ಆಗಿ ಬಂದಿದೆ. ಅವರು ಅನ್ಅವೈಲಬಲ್ ಆಗಿರ್ತಾರೆ. ಏನು ಇಂಜುರಿ ಆಗಿದೆಯೋ ಅದಕ್ಕೋಸ್ಕರ ಇವರು ಅನ್ಅವೈಲಬಲ್ ಆಗಿರ್ತಾರೆ. ಹಾಗೆ ಇನ್ನೊಂದು ಅಪ್ಡೇಟ್ ಬರ್ತಾ ಇರೋದು ಏನು ಅಂದ್ರೆ, ನಿತೀಶ್ ಕುಮಾರ್ ರೆಡ್ಡಿ ಅವರು ಈ T20 series ಇಂದ ರೋಲ್ಡ್ ಔಟ್ ಆಗಿದ್ದಾರೆ. ಅವ್ರಿಗೆ ಇಂಜುರಿ ಆಗಿರೋ ಕಾರಣ ಅವರು ರೋಲ್ಡ್ ಔಟ್ ಆಗಿದ್ದಾರೆ. ಆ ಜಾಗಕ್ಕೆ ಇಬ್ರು ಪ್ಲೇಯರ್ಸ್ ಗಳನ್ನ ರಿಪ್ಲೇಸ್ಮೆಂಟ್ ಮಾಡಿದ್ದಾರೆ. ಏನಕ್ಕಂದ್ರೆ ರಿಂಕು ಸಿಂಗ್ಗೂ ಸಹ ಇಂಜುರಿ ಆಗಿರೋ ಕಾರಣ, ಹಾಗೆ ನಿತೀಶ್ ಕುಮಾರ್ ರೆಡ್ಡಿಗೂ ಇಂಜುರಿ ಆಗಿರೋ ಕಾರಣ ಅವರಿಬ್ಬರ ಪ್ಲೇಸ್ಗೆ ಶಿವಮ್ ದೂಬೆ ಮತ್ತೆ ರಮನ್ದೀಪ್ ಸಿಂಗ್ ಇವರಿಬ್ರು ಅವೈಲೇಬಲ್ ಆಗ್ತಾರೆ. ಈ T20 ಮ್ಯಾಚ್ಗಳು ಇನ್ನು ನಡೆಯುವಂತ ಮೂರು T20 ಮ್ಯಾಚ್ಗಳಿಗೆ ಇವರು ಅವೈಲೇಬಲ್ ಆಗ್ತಾರೆ. ನಿತೀಶ್ ಕುಮಾರ್ ರೆಡ್ಡಿ ರೋಲ್ಡ್ ಔಟ್ ಈ T20 match ಇಂದ. ಹಾಗೆ ರಿಂಕು ಸಿಂಗ್ ಮೂರನೇ T20 ಮ್ಯಾಚ್ಗೆ ಮಾತ್ರ ರೋಲ್ಡ್ ಔಟ್ ಆಗಿರೋದು. ಇನ್ನು ನಡೆಯುವಂತ ಫೋರ್ತ್ ಅಂಡ್ ಫಿಫ್ತ್ ಮ್ಯಾಚ್ಗೆ ಅವೈಲೇಬಲ್ ಆಗ್ತಾರೋ ಇಲ್ವೋ ಅನ್ನೋದಿನ್ನ ರಿಪೋರ್ಟ್ ಬಂದಿಲ್ಲ.
ವೆಯ್ಟ್ ಮಾಡಿ ನೋಡೋಣ ಏನ್ ರಿಪೋರ್ಟ್ ಬರುತ್ತೆ ಅಂತ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದನೆಗಳು.